ಕರ್ನಾಟಕದ ಜನತೆಗೆ ನಾನು ಸರ್ವಧರ್ಮ ಸಮಾಜ ಸೇವಕ Hanumantha kote. ಇಂದು ಪುನೀತ್ ರಾಜಕುಮಾರ ಪ್ರಧಾನ ಕಾರ್ಯದರ್ಶಿಯಾಗಿರುವ ನಮ್ಮ ಬಸವರಾಜ್ ಅವರು ಬಸವರಾಜ್ ಅವರು ಇಂದು ನಮ್ಮ ಬಡವರ ಸೇವಾ ಕೇಂದ್ರಕ್ಕೆ, ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ಬಡವರ ಸೇವಾ ಕೇಂದ್ರಕ್ಕೆ ಒಂದು ನಾಲ್ಕು ಸೀರೆಗಳ ತಂದು ಬಡವರಿಗಾಗಿ ದ- ಮಾಡು ಮಾಮ ಅಂತ ಅಂತ ತನ್ನ ಒಂದು ಸ್ವಂತ ದುಡ್ಡಿನಿಂದ ಜನಸೇವೆಗಾಗಿ ಆ, ಈ ಸೇವೆ ಮಾಡ್ತಿರ್ತಕ್ಕಂಥದ್ದು ಸಂತೋಷಕರ ವಿಷಯ. ಅದೇ ರೀತಿ ನಮ್ಮ ವೆಂಕಟೇಶ್ ಅವರು ಸಹ ಈ ಸೇವಾ ಕೇಂದ್ರದಲ್ಲಿ ಭಾಗವಹಿಸಿದ್ದಾರೆ. ಈ ಒಂದು ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ಬಡವರ ಸೇವಾ ಕೇಂದ್ರ ಮಾಡಿರ್ತಕ್ಕಂಥದ್ದೇ ಉದ್ದೇಶಕ್ಕೆ ಬಡವರು, ನಿರುದ್ಯೋಗರು, ಎಲ್ಲಿ ಬೀದಿ ಮೇಲೆ ಅಲ್ಲಿ ಇಲ್ಲಿ ಮಲಗಿರ್ತಕ್ಕಂಥವರಿಗೆ ಸಾಮಾಜಿಕ ಸೇವೆಗಳು ಮಾಡ್ತಾ ಇದ್ದೀನಿ. ಆ ಸಾಮಾಜಿಕ ಸೇವೆಗಳನ್ನು ಮೆಚ್ಚಿಕೊಂಡು ಇವತ್ತು ನಮ್ಮ ಬಸವರಾಜ್ ಅವರು, ಏನು ಪುನೀತ್ ರಾಜ್ಕುಮಾರ್ ಅವರ ಪ್ರಧಾನ ಕಾರ್ಯದರ್ಶಿ, ತಾಲೂಕು ಪ್ರಧಾನ ಕಾರ್ಯದರ್ಶಿ ಆಗಿರುವ ಇವರು ಬಂದು ಮ- ಈ ಒಂದು ಸಣ್ಣ ಸೇವೆ ಸಲ್ಲಿಸಿದ್ದಾರೆ. ಇದೇ ರೀತಿ ಎಲ್ಲರೂ ಮಾನವತಾ ದೃಷ್ಟಿಯಿಂದ ಸಾಮಾಜಿಕ ಸೇವೆಗಳನ್ನು ಮಾಡೋಣ ಅನ್ನೋ ಒಂದು ಆಶಾಭಾವದ ಮೂಲಕ ಈ ಸಾಮಾಜಿಕ ಜಾಲತಾಣದಿಂದ ಎರಡು ನುಡಿಗಳನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ತುಂಬಾ ಧನ್ಯವಾದಗಳು ತಮಗೆ ತಮ್ಮ ಅಯ್ಯ, ಒಳ್ಳೆಯದಾಗಲಿ. ನಮಸ್ಕಾರ, ಜೈ ಭೀಮ್.